ಫ್ಲಾಟ್ ಆದ ಅಭಿಮಾನಿಗಳು ನಾವು.
ಅತಿ ಹೆಚ್ಚು ಅದ್ಭುತ ಆರ್ಭಟದ ಅಭಿಮಾನಿಗಳ ಮನಸ್ಸಲ್ಲಿ ಪವರಿನ ಕತೆ.
ಆಕರ್ಷಣೆ, ಅರ್ಹತೆ, ಪವರಿನ ಕಾತುರತೆ. ಈ ಡೈಲಾಗ್ ಹೇಳುತ್ತೆ.
ಆಕ್ಷನ್ಗೆ ಆಕ್ಷನ್,
Reaction full confusion, ಸೊಲ್ಯೂಷನ್, ಧೂಳೆ ಬೀಸೋ ಬಾಸು, ಭರ್ಜರಿ ಫೈಟ್, ಮುದ್ದು ಮಾಡಿ ಕಳಿಸುತ್ತಾರೆ.
ನೋಡಿದ್ರೆ ಮಾಸು ಮಾಸು, ಏಟ್ಗೆ ಏಟು, ಬಾಸ್ ಹತ್ರ ಮೃದುವೆ ಬಾ. ಅಲ್ಗೆ ಅಂತ ಸೌಂಡ್ ಮಾಡಿದ್ಯೋ, ಹೇಳಿ ಕೇಳಿ ಅಣ್ಣ.
ಸಾದ್ದು ಮಾಡಿ ಒದ್ದು ಕಳಿಸುತ್ತಾರೆ. ಬಜರಂಗಿ ಭಕ್ತರ ಜೈ ಆಂಜನೇಯ.
ಬರ್ಲಿ. ಪೊಗರನ್ನೋ ಎಲ್ರಿಗೂ ಇರಲ್ಲ. ಪೊಗರನ್ನ ನೋಡಿ ಪೊಗರು ತೋರ್ಸ ಪೊಗರು ಇವ್ರದಲ್ಲ. ಹೂವು ಏನು ಮಾಡ್ಕೋದಿರೋ ಬೆಂಕಿ. ಪೊಗರಿಂದ ಲುಕ್ ಕೊಟ್ಟೆ ಸಾಕು, ಪ್ರಕೃತಿಲೇ ಇರಲ್ಲ. ಸ್ಯಾಂಡಲ್ವುಡ್ ಅಲ್ಲಿ ಹೊಸ ಟ್ರೆಂಡ್, ಅತಿ ಶೀಘ್ರದಲ್ಲಿ ಎಂಟ್ರಿ ನಿಮ್ ಮುಂದೆ. ಪೊಗರು ಫುಲ್ ಗ್ರ್ಯಾಂಡ್, ಸರೌಂಡಿಂಗ್ ಸೌಂಡ್ ಬಹದ್ದೂರ್ ಗಂಡು, ಪ್ರತಿ ಸಂಡೇನ ಫ್ಯಾನ್ಸ್ ಗಳು ತಂಡು. ಕ್ರಿಕೆಟ್, ಕಬಡ್ಡಿ, ಖೋಖೋ ಆಡ್ರು. ಪೊಗರು ರಿಲೀಸ್ ಆಗಿದ್ದಿನೇ ಥಿಯೇಟರ್ಗೆ ಹೋಗಿ ನೋಡ್ರು. ಬಾಸನ ನೋಡಿದ್ರೆ ವಿಸುಲು ಸೀಳೆ ಚಪ್ಪಾಳೆ.